Praise the Lord. ಎಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ನಿಮ್ಮೆಲ್ಲರಿಗೆ ವಂದನೆಗಳು. ಈ ದಿನದ ದೇವರ ವಾಕ್ಯ ಪ್ರಿಯರೇ ಧ್ಯಾನಿಸೋಣ. ಜ್ಞಾನೋಕ್ತಿಗಳು 21ನೇ ಅಧ್ಯಾಯ 2 ಮತ್ತು 3 ವಚನಗಳು ನಾವು ಧ್ಯಾನ ಮಾಡೋಣ. ನರನ ನಡತೆಯು ಸ್ವಂತ ದೃಷ್ಟಿಗೆ ನೆಟ್ಟಗೆ, ಯೆಹೋವನು ಹೃದಯವನ್ನೇ ಪರೀಕ್ಷಿಸುವವನು. ಯಜ್ಞಕ್ಕಿಂತಲೂ ನೀತಿ ನ್ಯಾಯಗಳು ಯೆಹೋವನಿಗೆ ಇಷ್ಟ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ದಿನದಲ್ಲಿ ದೇವರ ವಾಕ್ಯ ನಮ್ಮೊಂದಿಗೆ ಮಾತನಾಡ್ತಕ್ಕಂಥದ್ದಾಗಿದೆ. ನರನ ಒಂದು ನಡತೆಯು ಸ್ವಂತ ದೃಷ್ಟಿಗೆ ಏನಾಗಿದೆ ಅಂದರೆ ಅದು ಶುದ್ಧಿಯಾಗಿದೆ ಅಂತ ದೇವರು ತನ್ನ ವಾಕ್ಯದಲ್ಲಿ ಮಾತನಾಡ್ತಾ ಇದ್ದಾನೆ. ನಮ್ಮ ನಡತೆಗಳು ನಮ್ಮ ದೃಷ್ಟಿಗೆ ಸರಿಯಾಗಿ ಕಾಣತಕ್ಕಂಥವುಗಳಾಗಿವೆ, ಆದರೆ ದೇವರ ದೃಷ್ಟಿಗೆ ಸರಿಯಾಗಿ ನಮ್ಮ ನಡತೆಗಳು ಇರಬೇಕು ಅಂತ ನಾವು ನೋಡ್ತಾ ಇದ್ದೀವಿ. ನಮ್ಮ ನಡತೆಗಳು ಸರಿಯಾಗಿ ನಮ್ಮ ದೃಷ್ಟಿ ಕಾಣೋದಕ್ಕಿಂತಲೂ ನಮ್ಮ ನಡತೆಗಳು ದೇವರ ದೃಷ್ಟಿಗೆ ಏನು ಮಾಡ್ಬೇಕಂದ್ರೆ ಸರಿಯಾಗಿ ಏನು ಮಾಡ್ಬೇಕಂದ್ರೆ ಕಾಣಬೇಕು. ಪ್ರೀತಿಯ ದೇವರ ಮಕ್ಕಳೇ, ನಾವು ಏನೆಲ್ಲ ಮಾಡುತ್ತೇವೋ, ನಾವು ಎಲ್ಲಿಗೆಲ್ಲ ಹೋಗುತ್ತಿದ್ದೇವೋ ಅದನ್ನೆಲ್ಲ ಯಾರು ನೋಡ್ತಾ ಇದ್ದಾರೆ ಅಂತಂದ್ರೆ ದೇವರು ಏನು ಮಾಡ್ತಾಯಿದ್ದಾರೆ ಅಂದ್ರೆ ನೋಡ್ತಾನೇ ಇದ್ದಿದ್ದಾರೆ. ಯೆಹೋವನು ಹೃದಯವನ್ನೇ ಪರೀಕ್ಷಿಸುವವನಾಗಿದ್ದಾನೆ. ನಮ್ಮ ದೇವರು ನಿಮ್ಮ ಹೃದಯಗಳನ್ನು ಪರೀಕ್ಷಿಸ್ತಕ್ಕಂಥವನಾಗಿದ್ದಾನೆ. ನಮ್ಮ ದೇವರು ನಮ್ಮ ಹೃದಯಗಳನ್ನು ನೋಡ್ತಾ ಇದ್ದಾನೆ. ನಮ್ಮ ಹೃದಯಗಳಲ್ಲಿ ಯಾವುದೇ ಪಾಪವಾಗಲಿ, ದ್ವೇಷವಾಗಲಿ, ಕಪಟವಾಗಲಿ ಇರದೆ ಶುದ್ಧವಾಗಿರ್ತಕ್ಕಂಥ ಹೃದಯ ನಮ್ಮ ಹೃದಯ ಏನು ಮಾಡಬೇಕಾಗಿದೆ ಅಂದ್ರೆ ಇರಬೇಕಾಗಿದೆ. ಮತ್ತು ದೇವರ ವಾಕ್ಯ ಹೇಳ್ತಕ್ಕಂಥದ್ದಾಗಿದೆ, ಯಜ್ಞಕ್ಕಿಂತಲೂ ನೀತಿ ನ್ಯಾಯಗಳು ಯೆಹೋವನಿಗೆ ಇಷ್ಟ ಅಂತ ನಾವು ನೋಡ್ತೀವಿ. ದೇವರಿಗೆ ಏನು ಇಷ್ಟ? ಒಂದು ಯಜ್ಞ ಸಮರ್ಪಣೆ ಮಾಡಿದ್ರೆ ದೇವರಿಗೆ ಇಷ್ಟನಾ? ಒಂದು ಹೋತವಾಗಲಿ ಅಥವಾ ಒಂದು ಕುರಿಯಾಗಲಿ ಅಥವಾ ಒಂದು ಕೋಳಿ ಆಗಲಿ ದೇವರಿಗೆ ಸಮರ್ಪಣೆ ಮಾಡಿದ್ರೆ ಅದು ದೇವರಿಗೆ ಇಷ್ಟನಾ? ಅದು ದೇವರಿಗೆ ಇಷ್ಟ ಇಲ್ಲ ಪ್ರೇರೆ. ದೇವ್ರ ವಾಕ್ಯ ಏನಂತಂದ್ರೆ ಯಜ್ಞಕ್ಕಿಂತಲೂ ನೀತಿ ನ್ಯಾಯಗಳು ಯೆಹೋವನಿಗೆ ಏನಂದ್ರೆ ಇಷ್ಟ ಅಂತ ನಾವು ನೋಡ್ತಿದ್ದೇವೆ. ನಾವು ನೀತಿ ನ್ಯಾಯ ಆತನಿಗೆ ಏನಂದ್ರೆ ಇಷ್ಟ ಅದ. ನೀತಿ ನ್ಯಾಯ ಆತನ ಒಂದು ಸಿಂಹಾಸನದ ಒಂದು ಆಸ್ತಿ ವಾರ ಅದ ಅಂತ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ನೀತಿ ನ್ಯಾಯ ದೇವರಿಗೆ ಇಷ್ಟ. ನೀತಿ ನ್ಯಾಯ ಆತನೇನು ಮಾಡ್ತಾನಂದ್ರೆ ಇಷ್ಟಪಡ್ತಕ್ಕಂಥವನಾಗಿದ್ದಾನೆ. ನಾವು ಅದಕ್ಕಾಗಿ ನೀತಿವಂತರಾಗಿ ನಾವು ಇರಬೇಕಾಗಿದೆ, ನ್ಯಾಯವಂತರಾಗಿ ನಾವು ಇರಬೇಕಾಗಿದೆ. ಅವಾಗ ದೇವರು ನಮ್ಮನ್ನು ಏನು ಮಾಡ್ತಾನಂದ್ರೆ ಇಷ್ಟಪಡ್ತಕ್ಕಂಥವನಾಗಿದ್ದಾನೆ. ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಸಮುವೇಲ ಪ್ರವಾದಿ ಕೂಡ ಆ ಒಂದು ಸೌಲ್ ರಾಜನಿಗೆ ಹೇಳುತ್ತಾನೆ, ಯಜ್ಞಕ್ಕಿಂತಲೂ ದೇವರು, ಹೋಮ ಯಜ್ಞಕ್ಕಿಂತಲೂ ದೇವರಿಗೆ ಮಾತು ಕೇಳುವುದೇನದಂದ್ರೆ ವಿಧೇಯರಾಗುವುದು ಬಹಳ ಒಂದು ಇಷ್ಟ ಅದ ಅಂತ ದೇವರ ಒಂದು ವಾಕ್ಯದಲ್ಲಿ ನಾವು ನೋಡ್ತಿದ್ದೇವೆ. ದೇವರಿಗೆ ವಿಧೇಯರಾಗ್ತಕ್ಕಂಥದ್ದು, ದೇವರಿಗೆ ಒಳಗಾಗ್ತಕ್ಕಂಥದ್ದು, ದೇವರ ಸ್ವರವನ್ನು ಕೇಳ್ತಕ್ಕಂಥದ್ದು ಆತನಿಗೆ ಏನದಂದ್ರೆ ಬಹಳ ಬಹಳ ಒಂದು ಇಷ್ಟವಾಗಿರ್ತಕ್ಕಂಥ ಒಂದು ಸಂಗತಿಯದ ಪ್ರೀತಿಯ ದೇವರ ಮಕ್ಕಳೇ. ಅದಕ್ಕೋಸ್ಕರ ನಾವು ನಮ್ಮ ಜೀವಿತದಲ್ಲಿ ನಮ್ಮ ಸ್ವಂತ ಇಷ್ಟಗಳನ್ನು ಮಾಡದೆ ನಮ್ಮ ನಡತೆಗಳನ್ನು ನಾವು ಸರಿಪಡಿಸಿಕೊಂಡವರಾಗಿ ಯೆಹೋವನ ಒಂದು ಕಡೆಯಲ್ಲಿ, ದೇವರ ಒಂದು ದೃಷ್ಟಿಯಲ್ಲಿ ನಾವು ಸರಿಯಾದ ರೀತಿಯಿಂದ ಆತನ ದಾರಿಯಲ್ಲಿ ನಡೆಯೋಣ. ದೇವರು ತಾನೇ ಈ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮೆಲ್ಲರಿಗೆ ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಎಲ್ಲರಿಗೂ praise the Lord.